ತಪ್ಪುನವು ನರಮಾನಿ ಆವಡ್ ಯಾನು ಎಚ್ಚರಿಕೆ ಕೊರಡಾಯಿನ ಧರ್ಮ ಎಲ್ಲದ ದಿನ ಯಾನು ಎಚ್ಚರಿಕೆ ಕೊಡ್ಚಿನ್ನ ದೈವಾತ್ಲ ನುಡಿ.
Parnika Tv ಗೆ ಸ್ವಾಗತ. ಸ್ನೇಹಿತರೆ, ತುಳುನಾಡಿನಲ್ಲಿ ಆಚರಿಸಲ್ಪಡುವ ದೈವ ಕಾರ್ಣಿಕಗಳಿಗೆ, ದೈವ ಕೋಲಗಳಿಗೆ ಅದರದೇ ಆದ ಇತಿಹಾಸ ಮತ್ತು ಮಹತ್ವ ಇರುತ್ತೆ. ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಅತ್ಯಂತ ಕಟ್ಟುನಿಟ್ಟಾಗಿ ಮತ್ತು ಸಾಂಪ್ರದಾಯಿಕ ಬದ್ಧವಾಗಿ ಈ ಕೋಲಗಳು ನಡೆಯುತ್ತವೆ. ತಮಗೆ ಬರುವ ಕಷ್ಟಗಳನ್ನ ನೀಗಿಸಿ ಏಳಿಗೆಯನ್ನು ಕೊಡು ಭಗವಂತ ಅಂತೇಳಿ ಪ್ರತಿ ವರ್ಷಕ್ಕೊಮ್ಮೆ ಕೋಲ ಕೊಡುವ ಸಂಪ್ರದಾಯ ಇದ್ದೇ ಇರುತ್ತೆ. ಇನ್ನು ತುಳುನಾಡಿನಲ್ಲಿ ಪ್ರತಿಯೊಂದು ಕುಟುಂಬದ ಹಿಂದೆ ಕೂಡ ಮಂತ್ರ ದೇವತೆಗಳ ಆಶೀರ್ವಾದ ಇದ್ದು, ಆಗಿಂದಾಗ್ಗೆ ತಪ್ಪದೆ ಪೂಜೆಗಳು, ವ್ರತಗಳು ಮತ್ತು ಅದಕ್ಕೆ ಬೇಕಾದಂತಹ ಅಗೇಲುಗಳನ್ನ ಕೊಡಲಾಗತ್ತೆ. ಹಾಗೆ ಕೋಲದ ವಿಚಾರಕ್ಕೆ ಬಂದ್ರೆ ಅಲ್ಲಿ ಇನ್ನಿಲ್ಲದ ತಯಾರಿಗಳು ಬೇಕು. ಜೊತೆಗೆ ಶ್ರದ್ಧಾ ಭಕ್ತಿಯ ಜೊತೆಗೆ ಕೋಲವನ್ನ ನಡೆಸುವವರು ಕೂಡ ಅಷ್ಟೇ ಮುತುವರ್ಜಿಯನ್ನ ವಹಿಸಬೇಕು. ಆದ್ರೆ ಮಂಗಳೂರಿನಲ್ಲಿ ಇತ್ತೀಚೆಗೆ ನಡೆದಂತಹ ಒಂದು ಘಟನೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಮಂಗಳೂರಿನ ullala ದ ಕುಂಪಲ ಬಳಿ ನಡೀತಿದ್ದಂತಹ ವೈದ್ಯನಾಥನ ಕೋಲದ ವೇಳೆ ಅಲ್ಲಿ ಕಸವನ್ನ ಸರಿಯಾಗಿ ನಿರ್ವಹಣೆ ಮಾಡಿರ್ಲಿಲ್ಲ. ಇದರಿಂದ ಸಿಟ್ಟಿಗೆದ್ದಂತ ದೈವ ನೇರವಾದ ಎಚ್ಚರಿಕೆಯನ್ನ ಕೊಟ್ಟಿದೆ. ಜೊತೆಗೆ ಆಡಳಿತ ಮಂಡಳಿಗೂ ಮತ್ತು ಕೋಲದ ಆಯೋಜಕರನ್ನು ಕರೆದು ಬುದ್ಧಿ ಮಾತನ್ನು ಹೇಳಿರುವ ದೈವ, ಯಾವುದೇ ಕೆಲಸವನ್ನ ಅಥವಾ ಕೋಲವನ್ನ ಮಾಡಬೇಕು ಅಂದ್ರೆ ಕಾಟಾಚಾರಕ್ಕೆ ಮಾಡೋದಲ್ಲ, ಅದಕ್ಕೆ ಕಟ್ಟುನಿಟ್ಟಿನಾಗಿ ನಾನು ಹೀಗೆ ಮಾಡ್ತೇನೆ ಅನ್ನುವಂತಹ ಸಂಕಲ್ಪ ಇರ್ಬೇಕು ಅಂತ ಬುದ್ಧಿ ಮಾತು ಹೇಳಿದೆ. Ullala ದ ಈ ಕುಂಪಲ ಬಳಿಯ ಕನೀರು ತೋಟ ಎಂಬಲ್ಲಿ ಇನ್ನೇನು ವೈದ್ಯನಾಥನ ಕೋಲ ನಡಿಬೇಕಾಯಿತು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯನ್ನೇ ದೈವ ತನ್ನ ಬಳಿಗೆ ಕರ್ಸ್ಕೊಂಡಿದೆ. ಯಾಕೆಂದ್ರೆ ಅಲ್ಲಿ ವೈದ್ಯನಾಥ ದೈವದ ನೇಮ ಜೊತೆಗೆ ವಲಸಿರಿ ಕೂಡ ಸೇವೆ ಇತ್ತು. ಆದ್ರೆ ಇನ್ನೇನು ದೈವ ಆವೇಶ ಆಗಿ ವಲಸಿರಿ ಹೊರಡ್ಬೇಕು ಅನ್ನೋಷ್ಟರಲ್ಲಿ ಇದೇನು ವಲಸಿರಿಯೋ ಗದ್ದೆಯೋ ಸಂತೆಯೋ, ನಾನು ಈ ಎಂಜಲ್ಗಳನ್ನ ತುಳಿದು ವಲಸಿರಿ ಹೋಗ್ಬೇಕಾ ಅಂತ ದೈವ ಪ್ರಶ್ನೆ ಮಾಡಿದೆ. ಅಲ್ಲದೆ ಬಹಳ ಮುಖ್ಯವಾಗಿ ನೀವು ದೈವಾಚರಣೆಯನ್ನ ಹೇಗೆ ಮಾಡಬೇಕೋ ಹಾಗೆ ಮಾಡಬೇಕು, ಹೇಗೂ ಮಾಡಿದ್ರೆ ಆಗುತ್ತೆ ಅನ್ನುವಂಥದನ್ನ ನಾನು ಒಪ್ಪೋದಿಲ್ಲ ಅಂತ ಕೋಪಾವೇಶವಾಗಿ ಹೇಳಿದೆ. ಸ್ನೇಹಿತರೆ, ಸದ್ಯ ದೈವ ನುಡಿದಿರುವ ಈ ನುಡಿಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.
ಮಡೆ
ಆ ವಿಡಿಯೋವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಅತ ಮಡೆ ದೊಂಕೊಂದು ಪೋ ಕಾರ್ದಡಿಟ್ ಎಂಚಿನುಂಡು ಏರ್ದಕ ದಿನ ದಾದ ಸಂಗತಿ ಗೊತ್ತುಂಡ ಗೊತ್ತು ಜತ್ತ ದೈವಳಿಗೆ ಓಲ ಬೋಡ ಮಲ್ಪುಂಡ ಸೂಚಿ ನಿರ್ಮಲಡು ಮಲ್ಪುಂಡ ಮಾತ್ರ ಕಟ್ಟಿ. ಆ ತಪ್ಪುನವು ನರಮಾನಿ ಆವಡ್ ಯಾನು ಎಚ್ಚರಿಕೆ ಕೊರಡಾಯಿನ ಧರ್ಮ ಎಲ್ಲದ ದಿನ ಯಾನು ಎಚ್ಚರಿಕೆ ಕೊಡ್ಚಿನ್ನ ದೈವಾತ್ಲ ನುಡಿ.
ಆ ಆಂಡ ಎನ್ನ ಮಾಯದ ಕಟ್ಲೆಗಂದಾಚಾರ ಕೊಡಿಯಡಿ ಇಪ್ಪುನ ನಿಕ್ಲೆ ಗೊತ್ತು ಅದಾ ಎಂಚಲ ಅಂದು ಮಲ್ಪುನ ಇಂಚನೆ ಅಂದು ಮಲ್ಪುನ ಇಚ್ಚಿಂಡ ಎಂಕ್ಲೇ ಬರ್ಚಿ ಎಂಕಲು ಮಾಯದ ವಲಸರಿ ಕೇಪಲ ಪಾಪ ಅದೇ ಆವಡ್ ಒಂದು ಪತ್ನಿ ಸಂದುಲ ಪತ್ನಿ.